ಅದು ರೈಡರ್ ಬರ್ತದೆ ಅಲ್ಲಿ ಒರೆಸೊಂದಿಲ್ಲ ಆಯ್ತಾ?
ಆಂಕರ್.
ಹ್ಮ್ ಅಂಕಲ್.
ನಂಬರ್ ನಂಚು ಬರಿತೊಂದರ.
ನೇ ಮನವನ್ನ ಬರಿ ಕುಂತಲೆ ಅನ್ನತ್ತೆ ಎಲ್ಲಿ?
ಹೋಗ್ಬೋದು ಅಲ್ಲ ಆಕರ ಶೈಲೇಶ್.
ಹೆಸರಿಗೆ ಮತ್ತೆ ಪಂದ್ಯಕೂಟಗಳ ಆರಂಭದೊಡನೆ ಈ ಕೂಟದ 14ನೇ ಸ್ಪರ್ಧೆಯಲ್ಲಿ ನಾವಿರುವಂತದ್ದು ಬಂಧುಗಳ. ಇನ್ನು ಕೂಡ ಲೀಗ್ ಮಾದರಿಯ ಪಂದ್ಯದ ಕೂಟದಲ್ಲಿ 6 ತಂಡಗಳು ಭಾಗವಹಿಸುವಂತದ್ದು ಬಾಕಿ ಇರುವಂತದ್ದಿದೆ. ಸಮಯದ ಅವಧಿ 3 ಗಂಟೆ 20 ನಿಮಿಷದ ಕಾಲಾವಧಿಯಲ್ಲಿ ನಾವು ಇರುವಂತದ್ದು. ಇನ್ನು ಕೂಡ ಲೀಗ್ ಮಾದರಿಯಲ್ಲಿ 6 ತಂಡ ಭಾಗವಹಿಸಲಿಕ್ಕಿದೆ. ಅದೇ ರೀತಿ ಮತ್ತೆ ಸೆಮಿಫೈನಲ್ ಪಂದ್ಯಕೂಟಗಳು ಕೂಡ ಆರಂಭ ಆಗ್ಲಿಕ್ಕಿದೆ. ಲೀಗ್ ಮಾದರಿಯಲ್ಲಿ 6 ಮ್ಯಾಚ್, ಬೊಕ್ಕ ಪಿರ 5 ಮ್ಯಾಚ್, 6 ಮ್ಯಾಚ್ 5 ಮ್ಯಾಚ್ 11 10 ಗಂಟೆ ಜೈದು ಮುಗಿದು ಮುಗಿಪಡು. ಮತ್ತೆ ಅಂಕದ ಲಾಭದೊಂದಿಗೆ 3-2ರಲ್ಲಿ ಸ್ಪರ್ಧೆಗಳು ಸಾಗಿ ಬರ್ತಾ ಇದೆ. 3-2 ಇನ್ ಫೇವರ್ ಆಫ್ 3 ಹಾಕಲ. ಓಕೆ, ಕಾಪಿನಡ್ಕ ಮುನ್ನಡೆಯನ್ನು ಸಾಧಿಸಿಕೊಳ್ತಾ ಇದೆ. ಒಂದಂಕದ ಮುನ್ನಡೆಯಲ್ಲಿ ಕಾಪಿನಡ್ಕ. ಅದೇ ರೀತಿ ಮತ್ತೆ ದಾಳಿಯನ್ನು ಸಂಘಟಿಸುತ್ತಿರುವಂತೆ ದಾಳಿಗರ ರೈಡರ್ ಸೇಫ್ ಎನ್ನುವಂತ ತೀರ್ಪುಗೊಳ್ತಾ ಇದೆ. ಅಂಕದ ಲಾಭದೊಂದಿಗೆ ಪದಕದ ಪ್ರಾಪ್ತಿ. ಅದೇ ರೀತಿ ಮತ್ತೆ ದಾಳಿಗರ ಆಹಾ, ಸೆಕೆಂಡ್ ವಿಭಾಗದಲ್ಲಿ ಅಂಕವನ್ನು ಪಡೆದುಕೊಳ್ತಿರುವಂತಿದೆ. ಒಂದಂಕದ ಪ್ರಾಪ್ತಿ.
ಏರ್ನ ಸಸ್ಯರ್ನ ಆರಿ ಒಂಜಿ ಬಾಲೆ ಬರ್ಪೆ ಆಯ್ ದೀದ್ ಪೋಯಿನಿ.
ದೆಪ್ಪರ ಸತನ್ ಬರ ಚೂರು.
ಬುಡ್ಚ ಬರ್ಪೆ ಕುಲ್ಲರ ಕುಲ್ಲರ ಬರ್ಪೆ ಇಲ್ಲಿ.
ಆರ ಬಂಡಾನು ಉಳ್ಳಾರ್ಲ.
ಮತ್ತೆ ದಾಳಿಯನ್ನು ಸಂಘಟಿಸುತ್ತಿರುವಂತೆ ದಾಳಿಗರ
ಆಯ್ ಒಂಜಿ ಸ್ಪೀಚ್ ಮಲ್ತೆಂಡ ಮೂಜಿ ಮೂಜಿ ಇರ್ತಾರೆ ಕುಡ್ತಾರೆ.
ಯಾವುದೇ ಅಂಕಲಿದವರು ವಾಪಸ್ ಅಧಿಕಾರ ಕೊಡ್ತಾ ಇದೆ. ಎಂಟಿ ದಾಳಿಯನ್ನು ಸಂಘಟಿಸಿಕೊಳ್ತಿರುವಂತೆ ಅದೇ ರೀತಿ ಮತ್ತೆ ಐವರ ಡಿಫೆಂಡರ್ಗಳ ಮಧ್ಯೆ ಸ್ಪರ್ಧೆ. ಸತತವಾಗಿ ದಾಳಿಯನ್ನು ಸಂಘಟಿಸಿಕೊಳ್ತಿರುವಂತೆ ದಾಳಿಗಾರ. ಮುಂದಿನ ಪಂದ್ಯಕೂಟಕ್ಕಾಗಿ ನಿಮ್ಮ ತಂಡಗಳು ಸಿದ್ಧತೆಯನ್ನು ಮಾಡಿಕೊಳ್ಳುವಂಥದ್ದು. 15ನೇ ಸ್ಪರ್ಧೆಗಾಗಿ ಕರೆಯನ್ನು ರವಾನೆ ಮಾಡಿಕೊಳ್ತಾ ಇದ್ದೇವೆ. ಈಕೋ ಬ್ರದರ್ಸ್ ವಿರುದ್ಧವಾಗಿ ಕೋಟಿ ಚೆನ್ನಯ್ಯ ಕೊಕ್ಕೇಡಿ. ಮುಂದಿನ ಸ್ಪರ್ಧೆಗಾಗಿ ನಿಮ್ಮ ತಂಡಗಳು ಸಿದ್ಧತೆಯಲ್ಲಿ. ಮತ್ತೆ ದಾಳಿಯನ್ನು ಸಂಘಟಿಸುತ್ತಿರುವಂತೆ ದಾಳಿಗಾರ. ಆಹಾ, ಬಲಿಷ್ಠತೆಯ ಡಿಫೆನ್ಸ್ ಕರೆಗೊಳ್ತಾ ಇದೆ.
ವಿನಯ್ ಫುಲ್ ಹಾಕ್ಯ.
ರೈಡರ್ ಸೇಫ್ ಎನ್ನುವಂತ ತೀರ್ಪು ಕರೆಗೊಳ್ತಾ ಇದೆ. ಅಂಕದ ಲಾಭದೊಂದಿಗೆ ಸಮಬಲ 4-4ರಲ್ಲಿ ಸಮಬಲದ ಹೋರಾಟದೊಂದಿಗೆ ಸ್ಪರ್ಧೆಗಳು ಸಾಗಿ ಬರ್ತಾ ಇದೆ. ಐವರ ಡಿಫೆಂಡರ್ಗಳ ಮಧ್ಯೆ ಸ್ಪರ್ಧೆ.
ಶೈಲೇಶ್.
ಯಾವುದೇ ಅಂಕದ ವಾಪಸ್ ಕರೆಕೊಳ್ತಾ ಇದೆ. ಎಂಟಿ ದಾಳಿಯನ್ನು ಸಂಘಟಿಸುತ್ತಿರುವಂತಿದೆ. ಅದೇ ರೀತಿ ಮತ್ತೆ ದಾಳಿಯನ್ನು ಸಂಘಟಿಸುತ್ತಿರುವಂತೆ ಐವರ ಡಿಫೆಂಡರ್ಗಳ ಮಧ್ಯೆ ಸ್ಪರ್ಧೆ. ಯಾವುದೇ ಅಂಕಗಳಿರುವಂತಹ ಎಂಟಿ ದಾಳಿ. ಥರ್ಡ್ ರೈಟ್, ಥರ್ಡ್ ರೈಟ್ ಬರ್ಡ್ ಇಲ್ಲವೇ ಬಿಡಿ ಡಿಸೈಡೆಡ್ ರೈಟ್, ಥರ್ಡ್ ರೈಟ್. ಸಮಬಲ 4-4ರಲ್ಲಿದೆ ಸ್ಪರ್ಧೆ. ಹಾ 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 ರ ರ ರ ರ ರ ಆ ಆ ಮತ್ತೆ ಟ್ಯಾಕಲ್ ಗಿರ್ಗೊಳ್ತಾ ಇದೆ. 5-4ರಲ್ಲಿ ಸ್ಪರ್ಧೆಗಳು ಸಾಗಿ ಬರ್ತಾ ಇದೆ. 5-4ರಲ್ಲಿ ಸ್ಪರ್ಧೆಗಳು ಸಾಗಿ ಬರ್ತಾ ಇದೆ. ಅದೇ ರೀತಿ ಮತ್ತೆ ದಾಳಿಯನ್ನು ಸಂಘಟಿಸಿಕೊಂಡ್ರೆ ಐವರ ಡಿಫೆಂಡರ್ಗಳ ಮಧ್ಯೆ ದಾಳಿಯನ್ನು ಸಂಘಟಿಸುತ್ತಿರುವಂತೆ ತುರ್ತು ಸಭೆಯ ಬಳಿಕ ಮತ್ತೆ ದಾಳಿಯನ್ನು ಸಂಘಟಿಸಿಕೊಳ್ಳುತ್ತಿರುವಂತೆ ಶೈಲೇಶ್ ದಾಳಿಯನ್ನು ಸಂಘಟಿಸಿಕೊಳ್ಳಿರುವಂತಿದೆ. Third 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 raid, third raid ಮಾಡು ಇಲ್ಲವೇ ಮಡಿ. Decided raid, third raid, 5-4. 5-4ರಲ್ಲಿ ಸ್ಪರ್ಧೆಗಳು ಸಾಗಿ ಬರ್ತಾ ಇದೆ. ಕಿಕ್ ಮಾಡುವಂತ ಯತ್ನಗಳು ಕೂಡ. ಪಂದ್ಯಕೂಟಗಳು ಸಾಗಿ ಬರ್ತಾ ಇದೆ. ಮತ್ತೆ ದಾಳಿಯನ್ನು ಸಂಘಟಿಸುತ್ತಿರುವಂತೆ ದಾಳಿಗಾರ ಶೈಲೇಶ್ ದಾಳಿಯಲ್ಲಿ. ಕೂಡ ಕ್ರೀಡಾಕೂಟವನ್ನು ಆಡುವಂತವರು. ಇವತ್ತು ತಂಡದಲ್ಲಿ ಬೇರೆ ಇದ್ರೂ ಕೂಡ ನಾಳೆ ನಾವು ಒಟ್ಟಿಗೆ ಇರುವಂತ ಅಣ್ಣ ತಮ್ಮಂದಿರು. ಮತ್ತೆ ಶೈಲೇಶರ ಅಗವರ ಸಂಘಟಿಸುತ್ತಿರುವಂತೆ ದಾಳಿಗಾರ ಯಾವುದೇ ಅಂಕಲ. Third raid, back to back third raid. ಮುಂದಿನ ಸ್ಪರ್ಧೆ 15ನೇ ಸ್ಪರ್ಧೆ. ಕೋಟಿಚೆಡೆಯ ವಿರುದ್ಧವಾಗಿ ಇಕೋ ಬ್ರದರ್ಸ್ ತಂಡಗಳ ಮಧ್ಯೆ ಮುಂದಿನ ಸ್ಪರ್ಧೆ ನಿಮಗಾಗಿರೋದು, ದಯವಿಟ್ಟು ಗಮನಿಸಿಕೊಳ್ಳಿ. ಓಹೋ ಹೋ ಹೋ, ಶೈಲೇಶ್ ಆಗಮಿಸಿಕೊಳ್ಳುತ್ತಿರುವಂತೆ ಮತ್ತೆ ಅಂಕದ ಲಾಭದೊಂದಿಗೆ. ವಾ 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 ವಾ, ಅವಳ್ಳಿ ಅಂಕ. ನೆಕ್ಸ್ಟ್ ಮ್ಯಾಚ್ ನಿಕ್ಲಿಗೆ ಬರ್ತಾರಾ? ಯಾರು ದೂರ ಬಂದಿತ್ತೀರಿಗೆ?
ಉನೈಸ್ ಕೋಟಿ ಚೆನ್ನಯ ತಂಡದ ಆಟಗಾರ.
ಪೋಯರನ್ನ ಬರ್ತೀರಿ ಬರ್ತೀರಿ.
ತಂಡವನ್ನು ಸೇರಿಕೊಳ್ಳಿ.
ಹಾ, ಯಾವುದೇ ಅಂಕಲದವರು ವಾಪಸ್ ಅಧಿಕಾರ ಕೊಡ್ತಾ ಇದೆ. ಮತ್ತೆ ದಾಳಿಯನ್ನು ಸಂಘಟಿಸಿಕೊಂಡ್ರೆ 7-6ರಲ್ಲಿ ಸ್ಪರ್ಧೆಗಳು ಸಾಗಿ ಬರ್ತಾ ಇದೆ. ಒಂದಂಕದ ಮುನ್ನಡೆಯಲ್ಲಿ ಕರಿಮನೆಲು, ಸಾರಿ, ಫ್ರೆಂಡ್ಸ್ ಕಾಪಿನಡ್ಕ ಒಂದಂಕದ ಮುನ್ನಡೆಯನ್ನು ಸಾಧಿಸಿಕೊಳ್ತಾ ಇದೆ. 7-6.
30 ಸೆಕೆಂಡ್ ಗೊಬ್ಬು, 30 ಸೆಕೆಂಡ್ ಗೊಬ್ಬು, 30 ಸೆಕೆಂಡ್ ವೇಟ್.
ಕಟ್ಟಕಡೆಯ 4 ನಿಮಿಷದ ಆಟದ ಅವಧಿ ಮಾತ್ರ ಕರ್ಕೊಂಡ್ರ ದಾಳಿಯನ್ನು ಸಂಘಟಿಸುತ್ತಿರುವಂತೆ ಒಂದು ಅಂಕದ ಮುನ್ನಡೆಯಲ್ಲಿ ಕಾಪಿನಡ್ಕ. ಮುಂದಿನ ಸ್ಪರ್ಧೆಗಾಗಿ ಕರೆಯಲಿದೆ ಎರಡು ತಂಡಗಳು ಸಿದ್ಧತೆಯನ್ನು ಮಾಡಿಕೊಳ್ಳುವಂಥದ್ದು. ಇದು ಕೂಡ ಲೀಗ್ ಮಾದರಿಯ ಕಾಹ ಬಲಿಷ್ಠವಾಗಿರುವಂತಹ ಕಾರ್ನರ್ ವಿಭಾಗದಲ್ಲಿ ಆಂಕಲ್ ಹೋಲ್ಡ್.
ವಿನುದಾನಿ ಸ್ಲೋ ಆತು.
8-6ರಲ್ಲಿ ಸ್ಪರ್ಧೆಗಳು ಸಾಗಿ ಬರ್ತಾ ಇದೆ. 8-6 in favour of Kapinadka. ಮತ್ತೆ ಸೂಪರ್ ಟ್ಯಾಕಲ್ ಆನ್ ಆಗಿರುವಂತಿದೆ.
ಇಂಟ್ರೆಸ್ಟ್ ಇಲ್ಲ.
ಲಾಸ್ಟ್ 3 ಮಿನಿಟ್ ಕಟ್ಟಗಡೆ 3 ನಿಮಿಷದ ಆಟದ ಅವಧಿ. Third raid, third raid, but ಇಲ್ಲವೇ ಬಡಿ decided raid, super tackle on ಆಗಿರುವಂತಿದೆ. Corner ವಿಭಾಗದಲ್ಲಿ ಅಂಕವನ್ನು ಪಡೆದುಕೊಳ್ತಿರುತ್ತೆ ಆತ್ಮವಿಶ್ವಾಸದೊಂದಿಗೆ ದಾಳಿಗಾರ ಅಂಕದ ಲಾಭದೊಂದಿಗೆ ಎದುರಾಳಿಗೆ ಕಾಪಿನಡ್ಕ ಮುನ್ನಡೆಯನ್ನು ಸಾಧಿಸಿಕೊಳ್ತಾ ಇದೆ. ಕಿಕ್ಕು ಬಡುವಂತ ಯತ್ನಗಳು ಕೂಡ ಕಡ್ಕೊಳ್ತಾ ಇದೆ ಜೆರ್ಸಿ ನಂಬರ್ 3. ಆಹಾ, ರೋಲಿಂಗ್ ಮಾಡುವಂತ ಕ್ಷಣಗಳಲ್ಲಿ ಡಿಫೆನ್ಸ್ ಕಂಡ್ಕೊಳ್ತಾ ಇದೆ. ಮತ್ತೆ ಟ್ಯಾಕಲ್ ಆಲ್ ಔಟ್ ಮುಖೇನ 3 ಅಂಕದ ಲಾಭದೊಂದಿಗೆ 13-6ರಲ್ಲಿ ಸ್ಪರ್ಧೆ. Time out, time out, time out, time out. 13-6 ಮುನ್ನಡೆಯಲ್ಲಿ ಕಾಪಿನಡ್ಕ. 13-6. 13-6ರಲ್ಲಿ ಸ್ಪರ್ಧೆಗಳು ಸಾಗಿ ಬರ್ತಾ ಇದೆ. ಲಾಸ್ಟ್ 2 ಮಿನಿಟ್ ಕಟ್ಟಕಡೆಯ 2 ನಿಮಿಷದ ಆಟದ ಅವಧಿ. ಬೋನಸ್ ಅಂಕದ ಸೇರ್ಪಡೆ ಕಂಡುಕೊಳ್ತಾ ಇದೆ.
ವಿನ್ನು ವಿನ್ನು.
ಮತ್ತೆ ಅಂಕದ ಲಾಭ ಕಂಡುಕೊಳ್ತಾ ಇದೆ ಎದುರಾಳಿಗೆ. 7-13. ಮತ್ತೆ ದಾಳಿಯನ್ನು ಸಂಗ್ರಹಿಸುತ್ತಿರುವಂತಹ ದಾಳಿಗಾರ ಇನ್ ಫೇವರ್ ಆಫ್ ಕಾಪಿನಡ್ಕ. 7-13. 7-14ರಲ್ಲಿ ಸ್ಪರ್ಧೆಗಳು. 7-13, 7-13ರಲ್ಲಿ ಸ್ಪರ್ಧೆಗಳು ಸಾಗಿ ಬರ್ತಾ ಇದೆ.
Raider out, raider out, raider out, out, out.
Raider out ಎನ್ನುವಂತ ತೀರ್ಪು ಕರ್ಕೊಳ್ತಾ ಇದೆ. ಅದೇ ರೀತಿ ಮತ್ತೆ ದಾಳಿಯನ್ನು ಸಂಗ್ರಹಿಸ್ತಿರುವಂತೆ ದಾಳಿಗಾರ. ಮುಂದಿನ ಸ್ಪರ್ಧೆಗಾಗಿ ಬನ್ನಿ. ಚೆನ್ನೈಯ ಬಲೆ ಪಂದ್ಯ ಮುಕ್ತಾಯ ಹಂತವನ್ನು ಕರ್ಕೊಳ್ತಾ ಇದೆ. ಇಕೋ ಬ್ರದರ್ಸ್ ಎಲ್ಲಿದ್ರಿ? ಇಕೋ ಬ್ರದರ್ಸ್ ಎಲ್ಲ ರೆಡಿ ಅಲ್ಲಿ. ನೆಕ್ಸ್ಟ್ ಮ್ಯಾಚ್ ನಿಕ್ಲೆಗ್ 17-15 ಮ್ಯಾಚ್. 15ನೇ ಪಂದ್ಯಕೂಟ ಮುಂದಿನ ಪಂದ್ಯಕೂಟಕ್ಕಾಗಿ ಕರೆಯಲಿದೆ. 15-7ರಲ್ಲಿ ಸ್ಪರ್ಧೆಗಳು ಸಾಗಿ ಬರ್ತಾ ಇದೆ. 15-7, 15-7. ಪಂದ್ಯ ಸಂಪೂರ್ಣಗೊಂಡಿದೆ. ಕಾಪಿನಡ್ಕ.